ನಮಸ್ಕಾರ ರೀ ಎಲ್ಲರಿಗೆ. ಇವತ್ತೊಂದು ಹೆಲ್ದಿ ಮತ್ತು ಫುಲ್ ಫಿಲ್ಲಿಂಗ್ ಆಗಿರುವಂಥ ಒಂದು ಸಾಬುದಾನಿದ ರೆಸಿಪಿ ತೋರ್ಸಾಕತ್ತೀನಿ ನೋಡಿರಿ. ನೀವು ಮನ್ಯಾಗ ಟ್ರೈ ಮಾಡಿರಿ ನೋಡಿರಿ. ಮೊದಲು ರಾತ್ರಿನ ಹಿಂದಿನ ದಿನ ಒಂದು ಮೂರು ಪಾವ್ನಷ್ಟು ಸಾಬುದಾನಿನ ನೆನೆ ಹಾಕ್ಬೇಕು ನೋಡಿರಿ. ನೆನೆ ಹಾಕೋದಂದ್ರೂ ಸ್ವಚ್ಛಾಗಿ ತೊಳ್ಕೊಬೇಕ್ರಿ ಅವನ್ನ ಒಂದು ಎರಡು ಸಲ ತೊಳೆದು ನೀರು ಬಸ್ದು ಭಾಳ ಅಂದರೆ ಭಾಳ ಕಡಿಮೆ ನೀರು ಹಾಕ್ಬೇಕು ನೋಡಿರಿ. ಅಂದ್ರೆ ಎಷ್ಟು ಹಾಕ್ಬೇಕು ಅಂತಂದು ನೋಡಿರಿ, ಅವು ಸಾಬುದಾನಿ ಮುಣುಗ್ಬೇಕಷ್ಟೆ ನೋಡಿರಿ. ಇಷ್ಟು ಸ್ವಲ್ಪ ಸಾಬುದಾನಿ ಮುಣುಗಷ್ಟು ನೀರು ಹಾಕ್ಬೇಕ್ರಿ. ಅಂದ್ರೆ ಮುಂಜಾನೆ ಬ ಉದುರು ಉದುರಾಗಿರ್ತಾವೆ ನೋಡಿರಿ, ಒಟ್ಟು ಒಡೆದಿರಲ್ಲ ಒಂದ್ಕೊಂದು, ಅಷ್ಟು ಚಲೋ ಸಾಬುದಾನಿ ಆಗುತ್ತೆ ನೋಡಿರಿ. ಈಗ ಮುಚ್ಚಿಟ್ಬಿಡೋದು ರಾತ್ರಿ ಬೆಳ್ತನ. ಹಂಗೆ ಮುಂಜಾನೆ ಎದ್ದು ಈಗ ಒಂದು ಮೂರು ಪಾವಿಗೆ ಒಂದು ನಾಲ್ಕು ಉಳ ಆಲೂಗಡ್ಡಿನ ಸಣ್ಣಗೆ ಹೆಚ್ಕೋಬೇಕು ನೋಡಿರಿ. ಹಂಗೆ ಒಂದು ಎಂಟು ಹತ್ತು ಹಸಿಮೆಣ್ಸಿಕಾಯಿನ ಉದ್ದುದ್ದಕ್ಕೆ ಸೀಳಿ ಇಟ್ಕೋಬೇಕ್ರಿ. ಈಗ ಏನು ಆಲೂಗಡ್ಡೆ ಹೆಚ್ಕೊಂಡಿರ್ತೀವಲ್ಲ ರೀ, ಅವನ್ನ ಸ್ವಲ್ಪ ಸಣ್ಣಗೆ ಹೆಚ್ಕೋಬೇಕ್ರಿ. ಯಾವ ಸೈಜ್ ಅಂದ್ರೆ ಒಂದು ಎಲ್ಲ ಒಂದೇ ಅಳತಿನ ನೀಟಾಗಿ ಹೆಚ್ಕೋಬೇಕು ನೋಡಿರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹೆಚ್ಚು ಬೇಕಾಗುತ್ತೆ, ಹೀಗಾಗಿ ಒಂದು ಮೂರು ನಾಲ್ಕು ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಹಂಗೆ ಒಂದು ಖಾರ ಇತ್ತಂದ್ರೆ ನಿಮ್ಮ ರುಚಿಗೆ ತಕ್ಕಂಗೆ ಖಾರ ಖಾರ ಹಾಕ್ಕೋಬೋದು ರೀ. ಎಷ್ಟು ಬೇಕಾಗುತ್ತೆ ನಿಮ್ಮ ಮನ್ಯಾಗ ಮೆಣ್ಸಿನ್ಕಾಯಿ ಖಾರ ಇದ್ರೆ ಖಾರ ಹಾಕ್ಕೋರಿ, ಇರ್ಲಿಕ್ಕೆ ಸ್ವಲ್ಪ ಹಾಕ್ಕೋರಿ. ನಿಮಗೆ ಟೇಸ್ಟಿಗೆ ಹೆಂಗೆ ಬೇಕು ಹಂಗೆ ಹಾಕ್ಕೋಬೇಕು ನೋಡಿರಿ. ನೋಡಿರಿ ಎಷ್ಟು ಉದುರ ಬಿಡಿ ಬಿಡಿ ಆಗ್ಯಾವು. ಮತ್ತು ಇವು ಬಹಳತ್ತು ಬೆನ್ಸೋ ಜರೂರತ್ತ ಇರೋಂಗಿಲ್ಲ. ಈಗ ಆಲೂಗಡ್ಡಿನೂ ಹಾಕ್ಕೊಂಡು ಅವನ್ನು ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೋಬೇಕು ನೋಡಿರಿ. ಎಷ್ಟು ಉದುರು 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 ಬಂದಾವೆ ನೋಡಿರಿ, ಏನು ನೆನೆದಾವ ಇಲ್ಲ ಅನ್ನಂಗೆ ಆಗ್ಯಾವು, ಅಷ್ಟು ಉದುರು ಚೆಂದಾಗಿ ಬಂದಾವೆ ನೋಡಿರಿ. ಈಗ ನೀಟಾಗಿ ಒಂದು ಸಲ ಎಲ್ಲವೂ ಕೈ ಆಡ್ಸ್ಕೋಬೇಕು ನೋಡಿರಿ. ಆಮೇಲೆ ಇದಕ್ಕೆ ಹೆಂಗೆ ರುಚಿಗೆ ತಕ್ಕಂಗೆ ಉಪ್ಪು ಸಕ್ಕರೆ ಹಾಕ್ಕೋಬೇಕು ನೋಡಿರಿ. ಎಲ್ಲ ಹಾಕ್ಕೊಂಡು ಒಮ್ಮೆ ನೀಟಾಗಿ ಕೈ ಆಡಿಸ್ಕೋಬೇಕು. ಈಗ ಸ್ವಲ್ಪ ಕೊತ್ತಂಬರಿನ ಒಂದಿಷ್ಟು ನಮಗೆ ಟೇಸ್ಟಿಗೆ ಬೇಗ ಅನುಗುಣಗಂಗೆ ಎಷ್ಟು ಬೇಕಷ್ಟು ಕೊತ್ತಂಬರಿನ ಕಟ್ ಮಾಡ್ಕೊಂಡು ಹಾಕೊಂಬಿಡೋದು ನೋಡಿರಿ ಸಣ್ಣಗೆ. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತಂದ್ರೆ ಇದು ನೋಡಿರಿ ಶೇಂಗಾ ಪುಡಿ. ಇದಕ್ಕೆ ಹೆಚ್ಚಿಗೆ ಟೇಸ್ಟ್ ಕೊಡೋದು ಅಂತಂದ್ರೆ ಶೇಂಗಾ ಪುಡಿನ ನೋಡಿರಿ. ಮೊದಲು ಸ್ವಲ್ಪ ಶೇಂಗಾನ ಹುರ್ಕೊಂಡು ಬೆಚ್ಚಗೆ ಮಾಡಿ ಮಿಕ್ಸಿಗೆ ಹಾಕಿ ಇಟ್ಕೊಂಬಿಡೋದ್ರಿ ಪುಡಿ ಮಾಡ್ಕೊಂಡು. ಅದೇನು ಸಿಪ್ಪೆ ಗಿಪ್ಪಿ ಏನು ತೆಗೆಯೋದು ಬೇಕಾ ಅವಶ್ಯಕತೆ ಇಲ್ಲ ನೋಡಿರಿ. ಈಗ ಹಾಕ್ಕೊಂಡು ಕೈ ಆಡ್ಸ್ಕೊಂಬಿಡೋದು. ಇಷ್ಟು ನೀಟಾಗಿ ಉದುರು ಉದುರು ಆಕ್ಕವಂದ್ರೆ ಭಾರಿ ರುಚಿ ಆಕ್ಕವು ನೋಡಿರಿ ಶೇಂಗಾ ಪುಡಿ. ಒಂದು ಸಲ ಟ್ರೈ ಮಾಡಿರಿ, ಹಿಂಗೆ ಹೆಂಗಾತು ಅಂಥೇಳಿ ನನಗೆ ಕಮೆಂಟ್ ಮಾಡಿರಿ ನೋಡಿರಿ. ಈಗ ಲಾಸ್ಟಿಗೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಅದಕ್ಕೆ ನಮಗೆ ರುಚಿಗೆ ತಕ್ಕಂಗೆ ಶೇಂಗಾ ಹಾಕ್ಕೊಬೋದು. ಸ್ವಲ್ಪ ಶೇಂಗಾ ಭಾಳನ ಇರ್ಬೇಕು ರೀ ಇದಕ್ಕೆ, ಅಂದ್ರನ ಟೇಸ್ಟ್ ಮಸ್ತ್ ಆಗ್ತೈತಿ. ಈಗ ಚಲೋತ್ನಾಗಿ ಹುರ್ಕೊಂಬಿಡೋಣ್ರಿ ಶೇಂಗಾನು.
ಹಿಂಗೆ ಮ್ಯಾಲೆನ ಶೇಂಗಾ ಫ್ರೈ ಮಾಡಿ ಹಾಕೋದ್ರಿಂದ ರುಚಿನೂ ಚಲೋ ಇರುತ್ತೆ ಮತ್ತು ಇದನ್ನು ಟೆಕ್ಸ್ಚರ್ನು ಚಂದ ಕಾಣತ್ತೆ ನೋಡಿರಿ. ಹಂಗೆ ಈಗ ಒಂದು ಸ್ವಲ್ಪ ವಾಡಂಬಿ ಹಾಕ್ಕೋಬೇಕ್ರಿ. ಅದು ಎಣ್ಣೆ ಒಳಗನ ಬೇಕಾದ್ರೆ ಹಾಕ್ಕೋಬೋದ್ರಿ, ಬ್ಯಾಡಾದ್ರೆ ಬಿಟ್ಕೋಬೋದು, ಆಪ್ಷನಲ್. ಹಾಕಬೇಕಂತೇನಿಲ್ಲ, ಹಾಕಿದ್ರೆ ರುಚಿ ಆಗುತ್ತೆ. ಪಂಢರಪುರ ವಿಠೋಬನ ಏಕಾದಶಿ ಹಿಂಗೆ ಇದ್ದಾಗ ಇದನ್ನು ಮಾಡ್ಕೊಂಡು ಊಟ ಮಾಡಿದ್ರೆ ಫುಲ್ ಫಿಲ್ಲಿಂಗ್ ಇರುತ್ತೆ ನೋಡಿರಿ. ಒಟ್ಟು ಏನು ಬ್ಯಾಡ ಅನ್ಸಷ್ಟು ಹೊಟ್ಟೆ ಫುಲ್ ಆಗುತ್ತೆ. ನೀವು ಮನ್ಯಾಗ ಒಂದು ಸಲ ಟ್ರೈ ಮಾಡಿ ನೋಡಿರಿ ಹೆಂಗಾಗತ್ತೆ ಅಂಥೇಳಿ ಕಮೆಂಟ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಂತ್ರಿ.